Hi friends, welcome back to my channel. ಇವತ್ತು ಬಾಯಿ ಚಪ್ಪರಿಸಿ ತಿನ್ನುವ ರುಚಿ ನೋಡಿದ ತಕ್ಷಣ ಅದು ಚಟ್ನಿ ಮತ್ತು ಈ ಪಲ್ಯ, ಈ ಚಪಾತಿ ಪಲ್ಯ ಅನ್ನಕ್ಕೆ ಅಂತೂ ಸೂಪರಾಗಿರುತ್ತೆ. ತುಂಬ ಸಿಂಪಲ್, ಆದರೆ ರುಚಿ ಮಾತ್ರ ಅದ್ಭುತ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಚಟ್ನಿ ಒಂಥರ ಬಾಯಿಗೆ ನೀರುರಿಸುವಂತಹ ಚಟ್ನಿ. ಟೊಮೊಟೊ ಕಾಯಿ ಇರುತ್ತಲ್ವ, ಆ ಚಟ್ನಿ ನೀವು ನನ್ನ ತೋರಿಸಿದ ರೀತಿಯಲ್ಲೇ ಈ ರೀತಿ ಮಾಡಿ ತಿನ್ನಿ. ಇದು ಹೆಂಗಂದರೆ ನೀವು ತಿಂತಾಯಿದ್ರೆ ನೀವು ಹೊಟ್ಟೆ ತುಂಬುತ್ತೆ, ಆದರೆ ಬಾಯಿ ರುಚಿ ಮಾತ್ರ ಇನ್ನೂ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ತುಂಬ ಸರಳವಾಗಿ ಈ ಹೀರೆಕಾಯಿ ಪಲ್ಯ ಮತ್ತು ಈ ಚಟ್ನಿ ಚಪಾತಿ, ಮುದ್ದೆ, ಅನ್ನಕ್ಕೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಇಲ್ಲಿ ನಾನು ಪಲ್ಯಗೆ ರೆಡಿ ಮಾಡ್ಕೊಳ್ತೀನಿ. ಹೀರೆಕಾಯಿ ಪಲ್ಯ ನೀವೆಲ್ಲ ಮಾಡ್ತೀರಾ, ಬಟ್ ಇದು ಸ್ವಲ್ಪ ನಾನು ಡಿಫ್ರೆಂಟಾಗಿ ಸ್ವಲ್ಪ ಚೇಂಜಸ್ ಮಾಡಿ ಮಾಡ್ತಾಯಿದ್ದೀನಿ. ನಾಲ್ಕರಿಂದ ಐದು ಸ್ಪೂನು ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು ಎಲೆ, ಹಾಗೆ ಸ್ವಲ್ಪ ಇಂಗು ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಕೋಬೇಕು. ಒಂದು ಎಸಳು ಬೆಳ್ಳುಳ್ಳಿ ತೊಗೊಂಡು ಸಿಪ್ಪೆ ತೆಗೆದು ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ತಿನ್ನಲ್ಲ ಅಂದವರು ಸ್ಕಿಪ್ ಮಾಡ್ಕೊಳ್ಳಿ. ಒಂದು ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಹಸಿ ವಾಸನೆ ಹೋಗೋ ತನಕ ಎಲ್ಲ ಫ್ರೈ ಮಾಡ್ಕೋಬೇಕು. ನಂತರ ಒಂದು ಟೊಮೆಟೊ ಹೆಚ್ಚಿರುವಂಥದ್ದು ಹಾಕ್ಕೊಂಡು ಇದನ್ನು ಅಷ್ಟೇ ಸ್ವಲ್ಪ ಒಂದು ತರ್ಟಿ ಸೆಕೆಂಡ್ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಬೇಗ ಅದು ಎಲ್ಲ ಮೆಲ್ಟ್ ಆಗುತ್ತೆ ಅಂತ ಟೊಮೊಟೊ ಹಣ್ಣು. ಹಾಗಾಗಿ ಇಲ್ಲಿ ಎರಡು ಸ್ಪೂನಷ್ಟು ಅಚ್ಕಾರದ ಪುಡಿ, ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಕಾಲು ಟೀ ಸ್ಪೂನಷ್ಟು ಅರಿಶಿನ, ಕಾಲು ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಮತ್ತು ಒಂದು ಸ್ಪೂನಷ್ಟು ಮನೆಯಲ್ಲೇ ಮಾಡಿರುವಂತಹ ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ತರ್ಟಿ ಸೆಕೆಂಡ್ ಮಿಕ್ಸ್ ಮಾಡ್ಕೊಂಡ ನಂತರ ಇಲ್ಲಿ ಹೆಚ್ಚಿರುವಂತಹ ಎರಡು ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡಿ, ಹೀರೆಕಾಯಿದು ತುಂಬ ಚೆನ್ನಾಗಿರುತ್ತೆ. ಈ ಥರ ಎಳೆಯದಾಗಿದ್ದರೆ ಹೀರೆಕಾಯಿ ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲಾದ ರೆಸಿಪಿ, ಆದರೆ ರುಚಿ ಮಾತ್ರ ಅದ್ಭುತ ಅಂತ ಹೇಳ್ಬೋದು. ನೀವು ಬರೀ ಹೀರೆಕಾಯಿ ಹಾಕ್ಬಿಟ್ಟು ಮಾಡ್ತಾಯಿದ್ರೆ, ಇವತ್ತು ನಾನು ಕ್ಯಾರೆಟನ್ನು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನೋಡಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಹೀರೆಕಾಯಲ್ಲಿ ಕೂಡ ನೀರಿನ ಅಂಶ ಇರೋದ್ರಿಂದ ಜಾಸ್ತಿ ನೀರು ಬೇಡ. ಈಗ ಇದನ್ನು ಮುಚ್ಚಿಟ್ಬಿಟ್ಟು ಲೋ ಮೀಡಿಯಮ್ ಫ್ಲೇಮಲ್ಲಿ ಇದು ಒಂದು ಐದರಿಂದ ಆರು ನಿಮಿಷ ಇದು ಬೇಯಿಸೋಣ. ಸೈಡಲ್ಲಿ ಇಟ್ಟಿರ್ತೀನಿ. ಇಲ್ಲಿ ಹಂಚು ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಒಂದು ಈರುಳ್ಳಿ, ಎರಡು ಗ್ರೀನ್ ಟೊಮೆಟೊ ಅಥವಾ ಹಸಿ ಟೊಮೆಟೊ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಕಪ್ಪಷ್ಟು ಮೊದಲು ನಾನು ಶೇಂಗಾನ ಹುರ್ಕೊಳ್ತೀನಿ. ಶೇಂಗಾ ಮೊದಲು ಹುರ್ಕೋಬೇಕು. ನಂತರ ಒಂದು ದೊಡ್ಡ ಹೆಸರು ಬೆಳ್ಳುಳ್ಳಿ ನಾನೀಗ ಈ ರೀತಿ ಹಾಕ್ಕೊಂಡು ಇದನ್ನು ಹುರ್ ಹುರ್ಕೊತೀನಿ ಮೊದಲು. ನಂತರ ಇಲ್ಲಿ ಒಂದು ಹತ್ತರಿಂದ ಹನ್ನೆರಡು ಹಸಿ ಮೆಣಸಿನ್ಕಾಯಿ ಹಾಕ್ಕೋಬೇಕು. ಯಾಕಂದರೆ ಇದು ಒಂಥರ ಹುಳಿ ಹುಳಿ ಖಾರ ಖಾರ ತುಂಬ ಚೆನ್ನಾಗಿರುತ್ತೆ. ಒಂದು ಅಥವಾ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಹುರ್ಕೋಬೇಕು. ಎಲ್ಲ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ನಂತರ ಹೆಚ್ಚಿರುವಂತಹ ಈರುಳ್ಳಿ ಮತ್ತು ಟೊಮೆಟೊ ಕೂಡ ಹಾಕ್ಕೋಬೇಕು. ಗ್ರೀನ್ ಟೊಮೆಟೊ ಇದು, ಅಂದರೆ ಹಸಿ ಟೊಮೆಟೊ ಇದು. ಇದನ್ನು ಹಾಕ್ಕೊಂಡು ನೋಡಿ, ಈ ರೀತಿಯಾಗಿ ಎಲ್ಲ ಹಸಿ ವಾಸನೆ ಹೋಗೋ ತನಕ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಒಂದು ಐದರಿಂದ ಆರು ನಿಮಿಷ ಬೇಕಾಗತ್ತೆ. ಲೋ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಲ್ಲಿ ಸೈಡಲ್ಲಿ ಪಲ್ಯ ಕೂಡ ಇಟ್ಟಿದ್ದೀನಿ, ಅದು ಕೂಡ ಬೇಯ್ತಾ ಇರುತ್ತೆ. ಅಷ್ಟರಲ್ಲಿ ನಾವು ಈ ಚಟ್ನಿನ ಮಾಡ್ಕೊಳ್ಳೋಣ. ನೋಡಿ, ಈಗ ನಾನು ಇದನ್ನು ಚೆಕ್ ಮಾಡ್ತಾ ಇದ್ದೀನಿ, ಪಲ್ಯ ಕೂಡ ಬೆಂದಿದೆಯೋ ಇಲ್ಲ ಅಂತ ಚೆಕ್ ಮಾಡ್ತಾ ಇರಬೇಕು. ಇದು ಕೂಡ ಗ್ಯಾಸ್ ಆನ್ ಇದೆ, ಇದು ಕೂಡ ಎಲ್ಲ ಫ್ರೈ ಆಗ್ತಾ ಇರುತ್ತೆ. ಹಸಿ ವಾಸನೆ ಹೋಗೋ ತನಕ ಇದು ಫ್ರೈ ಮಾಡ್ಕೊತ ಮಾಡ್ಕೊತ ಪಲ್ಯ ಕೂಡ ನಾವು ನೋಡ್ಕೋಬೋದು. ಈ ಪಲ್ಯ ಮತ್ತು ಈ ಚಟ್ನಿ ಫ್ರೆಂಡ್ಸ್ ಚಪಾತಿ, ಅನ್ನಕ್ಕೆ, ಆಮೇಲೆ ಮುದ್ದೆಗೆ ಸೈಡ್ ಈ ಪಲ್ಯ ಜೊತೆ ಈ ಸೈಡ್ ಡಿಶ್ ಆಗಿ ಚಟ್ನಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಏನು ಬೇಡ, ಅಷ್ಟೊಂದು ರುಚಿಯಾಗಿರುತ್ತೆ. ಕೆಲವೊಂದು ಸಲ ಜ್ವರ ಬಂದಾಗ ಬಾಯಿ ಕೆಟ್ಟಿರುತ್ತೆ, ಏನಾದರೂ ಬೇಕು ಅಂದಾಗ ಈ ರೀತಿ ಚಟ್ನಿ ಮಾಡ್ಕೊಳ್ಳಿ. ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಟೊಮೊಟೊ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಎಲ್ಲ ಫ್ರೈ ಮಾಡ್ಕೋಬೇಕು. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದು ಹೆಚ್ಚಿಬಿಟ್ಟು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ಚಟ್ನಿ ಹೆಚ್ಚಾಗಿ ಹಳ್ಳಿಗಳಲ್ಲೆಲ್ಲ ಹಸಿ ಟೊಮೆಟೊ ಸಿಕ್ಕರೆ ಕಾಯಿ ಟೊಮೆಟೊ ಮಾಡೇ ಮಾಡ್ತಾರೆ. ಈ ಥರ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ನೀವು ಈ ಚಟ್ನಿ ರುಚಿ ಒಮ್ಮೆ ನೋಡಿದರೆ ಪದೇ ಪದೇ ಮಾಡ್ತೀರಾ. ಸೊ ಈಗ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೀನಿ. ಸ್ವಲ್ಪ ತಣ್ಣಗಾಗಲಿ, ಅದು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ಈಗ ಚೆಕ್ ಮಾಡೋಣ ಪಲ್ಯ ಆಗಿದೆಯಾ ಅಂತ. ಈ ನೋಡಿ, ಈ ರೀತಿಯಾಗಿ ಪಲ್ಯ ಕೂಡ ಕರೆಕ್ಟಾಗಿ ಕುಕ್ ಆಗ್ತಾ ಇದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗಿದೆ. ಈ ಹೀರೆಕಾಯಿ ಜೊತೆ ಈ ಕ್ಯಾರೆಟ್ ಹಾಕ್ಬಿಟ್ಟು ನೀವು ಟ್ರೈ ಮಾಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ನೋಡಿ, ಈಗ ಎಲ್ಲ ಹೀರೆಕಾಯಿ ಕೂಡ ಬೆಂದಿದೆ, ಕ್ಯಾರೆಟ್ ಅಷ್ಟೇ. ಇನ್ನೊಂದು ಎರಡು ನಿಮಿಷ ಆದರೆ ಸಾಕಾಗತ್ತೆ. ಈಗ ಆಲ್ರೆಡಿ ಬೆಂದಿದೆ. ಇನ್ನೊಂದು ಟೂ ಮಿನಿಟ್ಸ್ ಇದನ್ನು ಹಾಗೆ ನಾವು ಮುಚ್ಚಿಟ್ಬಿಟ್ರೆ ಈ ಪಲ್ಯ ಕೂಡ ರೆಡಿ ಆಗುತ್ತೆ. ಕೆಲವೊಂದು ಸಲ ಚಪಾತಿ ಜೊತೆ ಮಕ್ಕಳಿಗೆ ಈ ರೀತಿಯಾಗಿ ಲ ನೀವು ಮಾಡಿಕೊಡಿ. ಯಾಕಂದರೆ ಕ್ಯಾರೆಟ್ ಇರುತ್ತೆ, ಕ್ಯಾರೆಟ್ ನಮ್ಮ ಕಣ್ಣಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ಈ ರೀತಿಯಾಗಿ ಮಾಡಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೋಡಿ, ಈ ಪಲ್ಯ ರೆಡಿ ಆಯಿತು. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಪಲ್ಯ ಬಿಸಿ ಬಿಸಿ ಚಪಾತಿ ಜೊತೆ ನೀವು ತಿನ್ಬೋದು. ಅದಕ್ಕಿಂತ ಮುಂಚೆ ನಾವೇನು ಹುರಿದಿಟ್ಟಿದ್ವಲ್ವ ಹಸಿ ಟೊಮೆಟೊ, ಈರುಳ್ಳಿ, ಶೇಂಗಾ ಎಲ್ಲ, ಈಗ ಇದನ್ನು ನಾವು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳೋಣ. ಯಾಕಂದರೆ ಯಾವುದೇ ನಾವು ತಕ್ಷಣ ಬಿಸಿ ಬಿಸಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ರೆ ರುಚಿ ಕೂಡ ಹಾಳಾಗತ್ತೆ ಮತ್ತು ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಉಗುರು ಬೆಚ್ಚಗೆ ಆಗೋ ತನಕ ಇದನ್ನು ತಣ್ಣಗಾದ ನಂತರ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀರೆಲ್ಲ ಏನು ಹಾಕಬಾರ್ದು, ಹಾಗೆ ಡ್ರೈ ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ, ರುಬ್ಕೋಬೇಕು. ನೋಡಿ, ಈ ರೀತಿಯಾಗಿರಬೇಕು, ಫೈನ್ ಪೇಸ್ಟ್ ಎಲ್ಲ ಬೇಡ. ಈ ಚಟ್ನಿ ಇದೆ ಅಲ್ವಾ, ಸ್ವಲ್ಪ ತರಿ ತರಿ ಇದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಇದೇ ರೀತಿಯಾಗಿ ನೀವು ರುಬ್ಕೊಳ್ಳಿ. ನೋಡಿ, ಈ ಚಟ್ನಿ ಪರ್ಫೆಕ್ಟಾಗಿ ಇದೇ ರೀತಿಯಾಗಿ ಬರಬೇಕು. ಇದೇ ರೀತಿಯಾಗಿ ತರಿ ತರಿಯಾಗಿ ರುಬ್ಕೊಳ್ಳಿ. ಸೊ ಈಗ ಈ ಚಟ್ನಿ ನಾವು ಏನು ಮಾಡೋಣ ಅಂದರೆ, ಇದರಲ್ಲಿ ನಾವು ಯಾವುದೇ ನೀರು ಏನು ಹಾಕಿಲ್ಲ ಅಲ್ವಾ, ಹಾಗಾಗಿ ಇದು ನಾವು ವಾರಗಟ್ಟಲೆ ಇಟ್ಟು ತಿನ್ಬೋದು, ಹೊರಗಡೆ ಕೂಡ ಇಡ್ಬೋದು. ಅಥವಾ ನೀವು ಇನ್ನೂ ಜಾಸ್ತಿ ದಿನ ಇಡ್ತೀರಾ ಅಂದರೆ ಫ್ರಿಜ್ಜಲ್ಲಿ ಕೂಡ ಇಟ್ಟು ನೀವು ಇದನ್ನು ಯೂಸ್ ಮಾಡ್ಬೋದು. ಚಪಾತಿ ಕೆಲವೊಂದು ಸಲ ನಿಮ್ಗೆ ಏನೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ ಪಲ್ಯ ಅಥವಾ ಸಾರು ಅಂದಾಗ ನೀವು ಬಿಸಿ ಬಿಸಿ ಅನ್ನದ ಜೊತೆ ಈ ಚಟ್ನಿ ಅಥವಾ ಚಪಾತಿ ಜೊತೆ ಈ ಚಟ್ನಿ ಕೂಡ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ನೀವು ಒಮ್ಮೆ ಇದೇ ರೀತಿ ಟ್ರೈ ಮಾಡಿ, ಇದು ನಿಮ್ಮ ಫೇವ್ರೇಟ್ ಚಟ್ನಿ ಆಗಿಬಿಡುತ್ತೆ. ಖಂಡಿತವಾಗ್ಲೂ ಮಿಸ್ ಮಾಡದೆ ಒಮ್ಮೆ ಮಾಡಿ ನೋಡಿ. ನಾನು ಈ ರೀತಿ ಮಾಡಿ ಈ ಥರ ಮಾಡಿ ನಾನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಕೆಲವೊಂದು ಸಲ ಎಮರ್ಜೆನ್ಸಿಗೆ ಬೇಕಾದಾಗ ಅಥವಾ ಬಿಸಿ ಬಿಸಿ ಅನ್ನಕ್ಕೆ ಕೆಲವೊಂದು ಸಲ ಹೇಳಿದ್ನಲ್ವ ನಿಮಗೆ, ಅದೇ ರೀತಿಯಾಗಿ ನಾನು ಇದನ್ನು ಯೂಸ್ ಮಾಡ್ತೀನಿ. ಈಗ ನಾನಿಲ್ಲಿ ಚಪಾತಿ ಜೊತೆ ಈ ಪಲ್ಯ ನೋಡಿ, ಬಿಸಿ ಬಿಸಿ ಕ್ಯಾರೆಟ್ ಮತ್ತು ಹೀರೆಕಾಯಿ ಪಲ್ಯ ಕೂಡ ಈ ಥರ ಹಾಕಿ ಸೈಡಲ್ಲಿ ಆ ಚಟ್ನಿ ಕೂಡ ನಾನು ಕೊಟ್ಟು ಮಕ್ಕಳಿಗೆ ಮನೆಯವರಿಗೆಲ್ಲ ಕೊಡಿ. ಚೆನ್ನಾಗಿಲ್ಲ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ. ಎಲ್ರಿಗೂ ಒಂಥರ ತುಂಬ ರುಚಿಯಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಈ ರೀತಿಯಾಗಿ ನೀವು ಮಾಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ. Thank you for watching. Bye, take care.